Hi friends, welcome to my channel Mamatha Mysore. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಈ ವರ್ಷದ ತುಳಸಿ ಪೂಜೆಯನ್ನು ಯಾವಾಗ ಆಚರಿಸ್ತೀವಿ ಅನ್ನೋದರ ಬಗ್ಗೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ನ ಕೊಡ್ತೀನಿ, ನೋಡ್ಕೊಳ್ಳಿ. ಈಗ ತುಳಸಿ ಪೂಜೆ ಅಂತ ಹೇಳಿದ್ರೆ ನೀವು ಕೇಳಿರ್ಬೋದು, ಪ್ರತಿ ವರ್ಷ ದೀಪಾವಳಿಯ ಜೊತೆಗೂಡಿ ಆಚರಿಸುವಂಥ ಹಬ್ಬ. ಇದನ್ನು ಮಾಡಬೇಕಾದ್ರೆ ಮೊದಲು ಹೊಸಲಿಗೆ ಪೂಜೆಯನ್ನು ಮಾಡಬೇಕು. ಹೊಸಲಿಗೆ ಪೂಜೆಯನ್ನು ಮಾಡಿಕೊಂಡು ರಂಗೋಲಿಯನ್ನು ಬಿಟ್ಕೊಂಡು, ಮೊದಲು ರಂಗೋಲಿಯನ್ನು ಬಿಟ್ಟು ಆನಂತರವಾಗಿ ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಇದನ್ನು ಆಚರಿಸುವಂತಹ ಉದ್ದೇಶ ಏನು ಅಂದರೆ, ವಿಷ್ಣು ಹಾಗೂ ತುಳಸಿಯ ಮದುವೆಯ ಆಚರಣೆಯೇ ಆಗಿರುತ್ತದೆ. ಚಂದ್ರಮಾನ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ 12ನೆಯ ದಿನ ಅಂದರೆ ದ್ವಾದಶಿ ಎಂದು ಈ ಹಬ್ಬವನ್ನು ಉತ್ಥಾನ ದ್ವಾದಶಿ ಎಂದು ಆಚರಿಸಲಾಗುತ್ತದೆ. ಈಗ ತುಳಸಿಯನ್ನು ನಾವು ಮೊದಲೇ ನೀಟಾಗಿ ಎಲ್ಲ ತೊಳೆದು ಕಟ್ಟೆಯನ್ನೆಲ್ಲ ಮಾಡ್ಕೊಂಡಿರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಂತ ಹೇಳಿದ್ರೆ, ಅದರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿಯನ್ನು ಸಹ ಇಟ್ಟು ಪೂಜೆಯನ್ನು ಮಾಡಬೇಕು. ದೀಪಗಳಿಂದ, ರಂಗೋಲಿಗಳಿಂದ ಬೃಂದಾವನವನ್ನು ಅಲಂಕರಿಸಲಾಗುತ್ತದೆ. ಈ ದಿನದಂದು ತುಳಸಿ ಕಟ್ಟೆಯನ್ನು ರಂಗೋಲಿ, ಹೂವು ಹಾಗೂ ಮಾವಿನ ಎಲೆಗಳಿಂದ ಅಲಂಕರಿಸಿ ಕೃಷ್ಣನ ಅಥವಾ ವಿಷ್ಣು, ಕೃಷ್ಣ ಅಂದ್ರೇನು ಒಂದೇ, ವಿಷ್ಣು ಅಂದ್ರೂ ಒಂದೇ ಆಗಿರತ್ತೆ. ಆ ಮೂರ್ತಿಯನ್ನು ಇರಿಸಿ ಪೂಜೆಯನ್ನು ಮಾಡಬೇಕು. ದೀಪಾವಳಿಯಂತೆ ಈ ದಿನವೂ ಸಹ ಪಟಾಕಿಯ ಮಹಾಪೂರನೇ ನಾವು ಹರಿಸ್ತೀವಿ. ಅಂದರೆ ತುಳಸಿ ಅಂತ ಹೇಳಿದ್ರೆ ಅದು ಒಂದು ರೀತಿಯಲ್ಲಿ ತುಂಬಾ ಒಂದು ಭೂಲೋಕದಲ್ಲಿರುವಂಥ ದೇವತೆ ಥರನೇ ಅದು ತುಳಸಿ. ಆವತ್ತಿನ ದಿನ ನಾವು ಮನೆಗೆ ತೋರಣವನ್ನು ಕಟ್ಟಬೇಕಾಗತ್ತೆ. ಆ ನಂತರವಾಗಿ ತುಳಸಿ ಕಟ್ಟೆನ ನೋಡಿ ಈ ರೀತಿ ಎಲ್ಲ ಅಲಂಕಾರವನ್ನು ಮಾಡಬೇಕು. ಯಾವ ದಿನ ಯಾವ ಇದನ್ನು ಆಚರಿಸಬೇಕಾಗತ್ತೆ, ಯಾವ ದಿನ ಅಂತ ನಾನು ಹೇಳ್ತೀನಿ. ಆ ದ್ವಾದಶಿಯ ದಿನ ಅಂತ ಹೇಳಿದ್ರೆ ಈಗ ನವಂಬರ್ 2ನೇ ತಾರೀಕು ಅಂದರೆ ಭಾನುವಾರ ಬೀಳುತ್ತೆ. ಭಾನುವಾರ ನೀವು ಏನಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ 5 ಗಂಟೆ AM 5:48 ಅಂದರೆ 5:48 ನಿಮಿಷದವರೆಗೂ ಸಹ ಮಾಡ್ಬೋದು. ಅದು ಆಗಲಿಲ್ಲ ಅಂದವರು, ಬೆಳಗಿನ ಸಮಯದಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಗೋಧೂಳಿ ಸಮಯದಲ್ಲಿ ಅಂದರೆ 6:40 PM 8:40 PM ವರೆಗೂ ಸಹ ನೀವು ಈ ಪೂಜೆಯನ್ನು ಮಾಡಬೇಕು. ತುಳಸಿಗೆ 5 ತರಹದ ಹಣ್ಣುಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾದ್ರೆ ನೀವು ಯಾವುದೇ ಒಂದು ಹೂಗಳನ್ನಾಗಲಿ, ಮಲ್ಲಿಗೆ ಆಗಿರ್ಬೋದು, ಜಾಜಿ ಆಗಿರ್ಬೋದು, ಹಲವಾರು ರೀತಿಯ ಹೂಗಳೆಲ್ಲ ಸಿಗುತ್ತೆ, ರೋಸ್ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಅಲಂಕಾರನ ಮಾಡಬೇಕು. ಯಾಕೆ ಅಂದರೆ ವಿಷ್ಣು ಅಂದರೆ ಕೃಷ್ಣನ ಪೂಜೆಯನ್ನು ಮಾಡೋದ್ರಿಂದಾಗಿ ಕೃಷ್ಣನಿಗೆ ಅಥವಾ ವಿಷ್ಣುವಿಗೆ ತುಳಸಿ ಅಂದರೆ ತುಂಬಾ ಇಷ್ಟ ಇರುತ್ತೆ. ಲಕ್ಷ್ಮಿಯ ಸ್ವರೂಪ ಆಗಿರೋದ್ರಿಂದ ಬೇಕಾದರೆ ನೀವು ಒಂದು ಲೋಟಸ್ ಇರುತ್ತಲ್ಲ ಅದನ್ನು ಇಡ್ಬೋದು. ಮತ್ತು ವಿಷ್ಣುವಿಗೆ ಪ್ರಿಯವಾದಂಥ ತುಳಸಿಯಿಂದ ಅಲಂಕಾರವನ್ನು ಮಾಡಬೇಕು. ಹಾರಗಳೆಲ್ಲ ಸಿಗುತ್ತೆ, ಪೂಜಾ ಸಾಮಗ್ರಿಗಳ ಒಂದು ಇದರಲ್ಲಿ ಹೂವಿನ ಅಂಗಡಿಗಳಲ್ಲೆಲ್ಲ ಹಾರನ ತಗೊಂಡು, ಆದರೆ ಮಲ್ಲಿಗೆ ಹಾರ ಆಗಿರ್ಬೋದು, ಜಾಜಿ ಮಲ್ಲಿಗೆ ಮತ್ತು ಸೂಜಿ ಮಲ್ಲಿಗೆ ಇದರಿಂದೆಲ್ಲ ಸಹ ಸಿಗುತ್ತೆ. ಮತ್ತು ಇನ್ನೊಂದು ಸೇವಂತಿಗೆಯ ಹೂಗಳನ್ನೆಲ್ಲ ತಗೊಂಡು ತುಳಸಿಗೆ ಅಲಂಕಾರವನ್ನು ಮಾಡಬೇಕಾಗಿರುತ್ತೆ. ಈಗ ನಾನು ಈಗಾಗಲೇ ಹೇಳಿದ್ದೀನಿ, ತುಳಸಿ ಪೂಜೆಯನ್ನು ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತವನ್ನು ನೋಡಿಕೊಂಡು ಪೂಜೆ ಮಾಡಿ, ಇಲ್ಲಾಂದರೆ ಗೋಧೂಳಿ ಸಮಯದಲ್ಲಾದ್ರೂ ಮಾಡಿ. ಒಟ್ಟಿನಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮಮತಾ ಮೈಸೂರು ಅನ್ನೋ ಚಾನಲ್ಗೆ ನೀವು ಸಬ್ಸ್ಕ್ರೈಬು ಆಗಿ. ನಾನು ಈ ರೀತಿಯ ಹೊಸ ಹೊಸ ವೀಡಿಯೋಗಳನ್ನ ಆಗಾಗ ಅದನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ ಪ್ರೋತ್ಸಾಹಿಸಿ. ಆ ನಂತರ ತುಳಸಿ ಪೂಜೆಗೆ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನೀವು ಪೂಜೆ ಮಾಡಿದ ನಂತರ ಎಲೆ ಅಡಿಕೆ ತಾಂಬೂಲನ್ನು ಸಹ ಕೊಡ್ಬೋದು. ವಿಷ್ಣುವಿಗೆ ಮತ್ತು ತುಳಸಿಗೆ ಮೊದಲಿಗೆ ಒಂದು ಹಾಲಿನಲ್ಲಿ ಒಂದು ಅಭಿಷೇಕವನ್ನು ಮಾಡಿ, ಆನಂತರವಾಗಿ ಎಲೆ ಅಡಿಕೆ ಎಲ್ಲ ರೀತಿಯ ಒಂದು ಹಣ್ಣುಗಳೆಲ್ಲ ಇಡಿ. ಅದರಲ್ಲೂ ಒಳ್ಳೆಯ ಒಂದು ಇದು ಏನು ಎಲೆ ಸಿಗುತ್ತೆ, ಬೀಟಲ್ ಲೀಫ್ ಅಂತ ಹೇಳಿದ್ರೆ ಏನು ಎಲೆ ನಾವು ಈ ಬಳಸ್ತೀವಲ್ಲ ಪೂಜೆಗೆ ಬಳಸುವಂಥ ಎಲೆ, ಅಂಥ ಎಲೆನ ಬಳಸ್ಕೊಂಡು ಅದನ್ನು ಚೆನ್ನಾಗಿ ಅಲಂಕಾರವನ್ನು, ಅಂದರೆ ಬಾಗಿಲಿಗೆ ತೋರಣವನ್ನು ಕಟ್ಟೋದಾಗಿರ್ಬೋದು, ಅಥವಾ ಮಾವಿನ ಎಲೆಯಲ್ಲಾದರೂ ಕಟ್ಬೋದು. ಮತ್ತು ಪೂಜೆಗೆ ಬೇಕಾದ ಅಲಂಕಾರಿಕವಾಗಿಯೂ ಸಹ ನೀವು ಈ ವೀಳ್ಯದೆಲೆಯನ್ನು ಬಳಸ್ಕೊಳ್ಬೋದು. ಆ ಉತ್ಥಾನ ದ್ವಾದಶಿ ಅಂತಲೂ ಸಹ ಇದನ್ನು ಕರಿತೀವಿ. ಆದ್ದರಿಂದ ತುಳಸಿ ಪೂಜೆ ಮಾಡಬೇಕಾದ್ರೆ ಎಲೆ ಅಡಿಕೆ ಬಹಳ ಮುಖ್ಯವಾಗಿರುತ್ತದೆ. ಅದರ ಜೊತೆಗೆ ಹಲವಾರು ರೀತಿಯ ಹೂಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಆ ರಂಗೋಲಿಯನ್ನು ಮೊದಲಿಗೆ ಹಾಕಬೇಕಾಗತ್ತೆ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ಮಾಡಿ. ನಾನು ಈ ರೀತಿಯೇ ಆಚರಣೆ ಮಾಡೋದು. ಅದ್ರ ಬಗ್ಗೆ ನಾನು ಯಾವ ದಿನ ಅಂತ ಹೇಳಿದ್ದೀನಿ. ಅದು ಮಾಡಿದ ನಂತರ ಪೂಜೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಸಹ ಅಪ್ಲೋಡ್ ಮಾಡ್ತೀನಿ. ಇದು ಹೇಗೆ ಪೂಜೆನ ನೀವು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತ್ರ ನಾನು ವಿಷಯನ ತಿಳಿಸಿದ್ದೀನಿ. ಆ ಬೃಂದಾವನವನ್ನು ರಂಗೋಲಿ ಮತ್ತು ಹೂಗಳಿಂದ ಅಲಂಕರಿಸಿ ಕೃಷ್ಣನ ಮೂರ್ತಿಯನ್ನು, ಅಂದರೆ ವಿಷ್ಣು ಅಥವಾ ಕೃಷ್ಣನ ಮೂರ್ತಿಯನ್ನು ನೀವೇನು ಮಾಡಿ ಒಂದು ತುಳಸಿ ಕಟ್ಟೆ ಹತ್ರ ಇಡಬೇಕಾಗತ್ತೆ. ಆ ನಂತರವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ತುಳಸಿ ಅಂತ ಹೇಳಿದ್ರೆ ಅದಕ್ಕೆ ದೀಪಗಳು, ಅಲಂಕಾರಗಳನ್ನು ಸಹ ನೀವು ಮಾಡಬೇಕು. ಬಂದಂತಹ ಮುತ್ತೈದೆಯರಿಗೆ ಬಳೆ ಮತ್ತು ಇದನ್ನೆಲ್ಲ ಕೊಟ್ಟು ನೀವು ತಾಂಬೂಲವನ್ನು ಕೊಡೋದ್ರಿಂದಾಗಿ ಇನ್ನೂ ನಿಮ್ಮ ಆ ಮನೆಯ ಅಭಿವೃದ್ಧಿ ಆಗುತ್ತೆ. ಯಾಕೆಂದರೆ ಯಾವುದೇ ಒಂದು ಈ ಒಂದು ಪೂಜೆಯನ್ನು ಮಾಡೋದು ಏನು ಅಂತ ಹೇಳಿದ್ರೆ, ವಿಷ್ಣುವಿಗೂ ತುಳಸಿಗೂ ಮದುವೆ ಮಾಡುವಂಥ ಒಂದು ಇದು. ರುಕ್ಮಿಣಿಯಾಗಿ ಜನ್ಮ ಪಡೆದು ಕಾರ್ತೀಕ ಶುದ್ಧವಾದಂಥ ದ್ವಾದಶಿಯಂದು ಕೃಷ್ಣನನ್ನು ಮದುವೆಯಾದಳು ಅಂತ ಪುರಾಣದ ಪ್ರಕಾರವಾಗಿ ಹೇಳಲಾಗಿರುತ್ತದೆ. ಅಂದರೆ ಕ್ಷೀರಸಾಗರದಿಂದ ಕಡೆದಾಗ ಕೊನೆಯದಾಗಿ ಅಮೃತದ ಕಲಶ ಬಂತು. ಅದನ್ನು ಕೈಗೆ ತೆಗೆದುಕೊಂಡಂತಹ ವಿಷ್ಣುವಿನ ಕಣ್ಣುಗಳಿಂದ ಬಂದ ಆನಂದ ಬಾಷ್ಪವೇ ಈ ತುಳಸಿಯ ಒಂದು ಸಣ್ಣ ಗಿಡವಾಗಿ ಹುಟ್ಟಿತು. ಆದ್ದರಿಂದ ನಮ್ಮ ಸನಾತನ ಧರ್ಮದಲ್ಲಿ ಈ ವಿಷ್ಣು ತುಳಸಿಗೆ ಆಗಲಿ ಅಥವಾ ತುಳಸಿಗೆ ಆಗಲಿ ಅತಿಯಾದಂತಹ ಉತ್ತಮವಾದ ಸ್ಥಾನವನ್ನು ಕೊಟ್ಟಿದೆ. ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ಸಹ ವಿಷ್ಣು ಮದುವೆ ಆದನು ಅಂತಲೂ ಸಹ ನಮ್ಮ ಪುರಾಣಗಳ ಪ್ರಕಾರವಾಗಿ ಹೇಳಲಾಗುತ್ತದೆ. ಆದ್ದರಿಂದ ತುಳಸಿ ಹಬ್ಬವನ್ನು ಮಾಡಬೇಕಾದ್ರೆ ಮಡಿಯಿಂದ ಮಾಡಿ. ಆ ದಿನ ನೀವು ಅಂದರೆ 2ನೇ ತಾರೀಕು ಅಂದರೆ ಭಾನುವಾರ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಹುಣ್ಣಿಮೆ ದಿನವೂ ಸಹ ಮಾಡ್ಬೋದು. ಮತ್ತು ಹುಣ್ಣಿಮೆ ದಿನ ಮಾಡಿ ಮತ್ತು ಫ್ರೈಡೇನೂ ಮಾಡ್ಬೋದು. ಆ ದಿನ ನೀವು ಪಟಾಕಿಗಳನ್ನೆಲ್ಲ ಒಡೆಯೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ತುಳಸಿ ಹಬ್ಬದ ದಿನ ಇದನ್ನು ಪಟಾಕಿಯನ್ನು ಹೊಡೆಯಬೇಕು. Thank you so much.